ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಪೂಜಾ ಮತ್ತು ನೈವೇದ್ಯಕ್ಕೆ ಶೇಂಗಾ ಹೋಳಿಗೆ ಮಾಡೀನಿ. ಇವನ್ನೆರಡು ನಿಮ್ಮೊಂದಿಗೆ ತೊಗೊಂಬಂದು ನಾನು. ಮೊದಲಿಗೆ ಬೆಳಿಗ್ಗೆ ಲಗುಣ ಎದ್ದು ಕಾಸ ಸ್ನಾನ ಮತ್ತು ಮನೆ ಕೆಲಸ ಎಲ್ಲ ಪೂಜೆ ಮಾಡ್ಕೊಂಡು ಜಗಲಿ ಮೇಲಿನ ದೇವ್ರ ಪೂಜೆ ಮಾಡಿ ಕಾಸ ಲಕ್ಷ್ಮೀ ಪೂಜೆ ಮಾಡ್ಕೊಳಕ್ಕೆ ನಾನು ಅಷ್ಟದಳದ ಲಕ್ ಪದ್ಮ ರಂಗೋಲಿಯನ್ನು ನಾನು ಮೊದಲು ತೆಗಿತನು. ಯಾವುದೇ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೂ ಮೊದಲಿಗೆ ಕೆಳಗಡೆ ಇದನ್ನು ರಂಗೋಲಿ ತೆಗೆದು ನಾವು ಪೂಜೆ ಮಾಡ್ತೇನೆ. ಅಂದ್ರೆ ಅಷ್ಟದಳದ ಪದ್ಮ ಕಮಲದ ಮೇಲೆ ಲಕ್ಷ್ಮಿ ಕುಂತಂಗೆ ಅಂತ ಕಾಸ ಪದ್ಧತಿ ಐತಿ. ಮೊದಲಿಂದ ನಮ್ಮ ಮಮ್ಮಿನೂ ಹಂಗೆ ಮಾಡ್ಕೊಂತ ಬಂದರು. ನಾವು ಇದೇ ರಂಗೋಲಿ ತೆಗೆದು ಇದನ್ನ ಹಿಂಗೆ ಮಾಡ್ತನು. ಈ ಪೂಜಾ ನಮ್ಮ ಮಮ್ಮಿ ಮಾಡ್ತರು, ಅವ್ರದ್ದು ನೋಡಿ ನಾನು ಕಲಿತನು, ಹಂಗೆ ಮಾಡ್ಕೊಂತ ಬಂದನು. ನಾವು ಎಲ್ಲರೂ ಮಾಡ್ತೇವೆ ಈ ಪೂಜೆ. ರಂಗೋಲಿ ತೆಗೆದ ಕಾಸ ಆಮೇಲೆ ಒಂದು ಮನಿಯರ ಏನಾರ ಇದು ಹಾಕಿ ಕಾಸ ಅದ್ರ ಮೇಲೆ ಅಕ್ಕಿ ಪ್ಲೇಟ್ ಒಳಗೆ ಅಕ್ಕಿ ತುಂಬಿ ಇಡೋದು. ಇದು ಅಶ ಅಷ್ಟಲಕ್ಷ್ಮಿ ಪೂಜಾನು ಅಂತಾರೆ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜಾನು ಅಂತಾರೆ. ಇದಕ್ಕೆ ಅಷ್ಟಲಕ್ಷ್ಮಿ ಮೂರ್ತಿ ಇದ್ದು ಚರ್ಗಿನೇ ಇರ್ತಾವು. ಅಂಗಡಿಯೊಳಗೆ ಹೇಳಿದ್ರೆ ಕೊಡ್ತಾರು. ನಂದು ಚರ್ಗಿ ಇದೈತೆ ನೋಡ್ರಿ. ಅಂದ್ರೆ ಸುತ್ತೂ ಕಡೆ ಅಷ್ಟಲಕ್ಷ್ಮಿ ಇರೋ ಮೂರ್ತಿಗಳು ಇರ್ತಾವು, ಮಧ್ಯದಲ್ಲಿ ಗಣಪತಿ ಇರ್ತಾನು. ಚರಗಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಆಮೇಲೆ ಹೂವು ಒಂದು ನಾಣ್ಯ ನಮ್ಮ ಯಥಾ ಪ್ರಕಾರ ಐದು ರೂಪಾಯಿ ಕಾಯಿನರ ಒಂದು ರೂಪಾಯಿ ಕಾಯಿನರ ಹಾಕು. ಹಾಕಿ ಕಸ ಎಂಟು ಲಕ್ಷ್ಮಿ ಗಳಿಗೆ ಇವತ್ತಿ ಕುಂಕುಮ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ಒಂದು ವೇಳೆಗೆ ನಿಮಗೆ ಈ ರೀತಿ ಚರ್ಗಿ ಸಿಗಲಿಲ್ಲ ಅಂದರೂ ನೀವು ಯಾವುದೇ ಚರ್ಗಿ ಇಟ್ರೂ ಅದಕ್ಕೆ ಎಂಟು ದಿಕ್ಕಿಗೆ ಎಂಟು ಕಡೆ ನೀವು ಅರಿಶಿನ ಕುಂಕುಮ ಹಚ್ಚಲೇಬೇಕು ಈ ಪೂಜಾಕ. ಅದೇ ಅಷ್ಟಲಕ್ಷ್ಮಿ ಪೂಜಾನ ಅಂತ ಕಾಸ ಅದ್ರದ್ದು ಇದು ಪೂಜಾ ಹೆಸರು ಮತ್ತು ಮಾ ಹೀಗೆ ಮಾಡ್ಬೇಕು, ಇದನ್ನ ಪದ್ಧತಿ ಐತಿ ನನಗೆ ಗೊತ್ತಿರೋ ಪ್ರಕಾರ. ಮತ್ತು ಇದಕ್ಕೆ ಐದು ಥರದ ಹೂವಿನ ಎಲೆನೂ ಅಥವಾ ಐದು ಥರದ ಹಣ್ಣಿನ ಎಲೆ ಯಾವುದಾದ್ರೂ ಹಾಕಾರು. ನಾನು ಚರಗಿ ಇಟ್ಟ ಎಲ್ಲ ಇವತ್ತಿ ಕುಂಕುಮ ಹಚ್ಚಿ ಕಾಸ ಚರಗಿ ಒಳಗೆ ಐದು ವೀಳ್ಯದೆಲೆನೂ ಹಾಕೀನಿ ಮತ್ತು ಒಂದು ಸ್ವಲ್ಪ ಮಾವಿನ ಟೊಂಗ್ಲಾನು ಇಟ್ನಿ. ಅದ್ರ ಮೇಲೆ ದೇವಿ ಮೂರ್ತಿ ಮತ್ತು ತೆಂಗಿನಕಾಯಿಗೆ ಏನು ದೇವಿ ಮೂರ್ತಿ ಅಲಂಕಾರ ಮಾಡಿರ್ತಾವಲ್ಲ ಅದನ್ನು ಇಟ್ನಿ. ಕಾಸ ಇಟ್ಟು ಕಾಸ ಪೂಜೆ ಮಾಡೀನಿ. ನಾ ಐದು ಥರದ ಹಣ್ಣಿನ ಎಲೆ ಹೇಳಿನಲ್ಲ, ನಾನು ಮಾವಿನ ಎಲೆ, ಹಲಸಿನ ಎಲೆ, ಸೀತಾಫಲ ಎಲೆ, ಪೇರು ಎಲೆ, ಚಿಕ್ಕು ಎಲೆ ಐದು ಥರದ್ದು ಕೂಡ್ಸಿದ್ನಿ. ಅವನ್ನೆಲ್ಲರೂ ಸ್ವ ಸ್ವಲ್ಪ ನಾನು ದೇವಿ ಸುತ್ತು ಕಡೆನೇ ಇಡಬೇಕು. ಇದನ್ನೆಲ್ಲರೂ ಹೀಗೆ ಮಾಡ್ತಾರೆ, ನಾವು ಮಾತ್ರ ಮೊದಲಿಂದ ಹಿಂಗೆ ಮಾಡ್ಕೊತ ಬಂದವು. ಇದೇ ಪದ್ಧತಿ ಐತಿ. ನೀವು ಯಾವ ಥರ ಮಾಡ್ತೀರಿ ಅನ್ನೋದು ನನ್ನ ಕಮೆಂಟ್ಸ್ ಮೂಲಕ ಹೇಳ್ರಿ. ಪೂಜೆ ಮಾಡ್ಕಸ ಹೂವು ಇವ ಗುಲಾಬಿ ಹೂವು ಭಾಳ ಚಂದಿದ್ದು. ನಾನು ಈ ಥರ ಏರಿಸ್ರೆ ಚಂದ ಕಾಣ್ತಾವು ಅಂತ ದೇವಿ ಹೂವಿನೊಳಗೆ ಕುಂತಂಗೆ ಆಕತಿ ಅಂತ ಕಾಸ ಈ ರೀತಿ ಮಾಡಿ ನೋಡ್ರಿ. ನನ್ನ ಪೂಜಾ ಎಲ್ಲ ಚರಗಿದೆಲ್ಲ ಮುಗಿಸ್ ಕಾಸ ದೇವಿಗೆ ನಾವು ದೇವ್ರಿಗೆ ಹಾಕಕ್ಕೆ ಸರಗಳಂತ ಬೇರೆನೇ ಇಟ್ಟಿರ್ತಾನು, ನಾವು ಒಟ್ಟು ಯೂಸ್ ಮಾಡಂಗಿಲ್ಲ. ಅವನು ಸರ ತಾಳಿ ಎಲ್ಲ ಹಾಕಿ ಕಾಸ ಮಾಲೆ ಹಾಕಿನಿ. ಇದು ಅಷ್ಟಲಕ್ಷ್ಮಿ ಮತ್ತು ಶ್ರೀಚಕ್ರ ಇರೋ ಫೋಟೋ ಐತಿ ನನ್ನ ಮನ್ಯಾಗ. ಅದನ್ನು ನಾನು ಒಂದು ಸ್ವಲ್ಪ ಇಟ್ಟು ಕಾಸ ಹೂವು ಹಣ್ಣು ಎಲ್ಲ ಇಟ್ಟು ಕಾಸ ಮತ್ತು ನಾನು ದೀಪ ಹಚ್ಚೀನಿ. ಆರತಿ ಸಮಯ ಎಲ್ಲ ಹಚ್ಕೊಂಡು ಕಾಸ ನಾನು ಈ ರೀತಿ ನಾನು ಪೂಜಾ ಮಾಡಿದ್ನಿ. ನೀವೆಲ್ಲರೂ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜಾ ಹೆಂಗೆ ಮಾಡ್ತೀರಿ ಅನ್ನೋದು ನನ್ನ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನನ್ನ ಪೂಜಾ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡನು.
ಪೂಜೆ ಎಲ್ಲ ಮಾಡಿ ಕಾಸ ನೈವೇದ್ಯಕ್ಕೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು. ನೈವೇದ್ಯಕ್ಕೆ ಶೇಂಗಾ ಹೋಳ್ಗೆ ಮಾಡಬೇಕು. ಇದನ್ನ ಒಂದು ವಾರ ಶೇಂಗಾ ಹೋಳ್ಗೆ ಮಾಡೇ ಮಾಡ್ತೀವಿ, ಒಂದು ವಾರ ಪುರಿ ಖೀರ ಮಾಡ್ತೀವಿ, ಇನ್ನು ಎರಡು ವಾರ ಏನಾರ ನೈವೇದ್ಯಕ್ಕೆ ಸ್ವೀಟ್ ಮಾಡಿರ್ತೇವೆ. ನೈವೇದ್ಯ ಮಾಡ್ಕೊಳಕ್ಕೆ ನಾನು ಶೇಂಗಾ ಹೋಳಿಗೆ ಹಿರ ಹಿಟ್ಟು ಇಟ್ಕೊಂಡು ಒಂದು ಸ್ವಲ್ಪ ಚಿರೋಟಿ ರವೆ, ಚಪಾತಿ ಹಿಟ್ಟು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ನೇ ಅದನ್ನ ಅದೇ ರೆಡಿ ಮಾಡಿ ಇಟ್ಕೊಂಡು. ಅಂದ್ರೆ ಇದನ್ನು ಹೂರ್ಣ ಮಾಡಿದ ಕೂಡಲೇ ಲಗುನ ಮಾಡೋಕ್ಕಾಗ್ತೈತೆ ಅಂತ ಕಾಸ ಶೇಂಗಾ ಕಾಳು ಹುರಿದ ಕಾಸ ಒಂದು ಸ್ವಲ್ಪ ಸಪ್ಪಿ ತಕ್ಕೋಬೇಕು. ಹುರಿದು ಒಂದು ಸ್ವಲ್ಪ ಆರಾಕೆ ಬಿಡ್ಬೇಕು ಅವನ್ನ. ಆರಿದ್ದಿಂದ ಅವು ಸ್ವಲ್ಪ ಸಪ್ಪಿ ಬಿಡ್ತಾವು. ಅರ್ಧ ಸಪ್ಪಿ ತೆಗಿಬೇಕು, ಅರ್ಧ ಸಪ್ಪಿ ಇರುವಾತ್ ನಡಿತೈತಿ, ಪರವಾಗಿಲ್ಲ. ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ಕಾಸ ಈ ರೀತಿ ಪುಡಿ ಮಾಡಿ ಅವನ್ನ ಒಂದು ಬಾಣ್ಲಿಗೆ ಹಾಕೋಬೇಕು. ಅದು ಬೆಲ್ಲ ನಾವು ಇದಕ್ಕೆ ಅಳತಿ ಅಂತೇನಿಲ್ಲ, ಅದೊಂದು ಸ್ವಲ್ಪ ಪುಡಿ ನೋಡಿ ಕಾಸ ಸ್ವೀಟ್ ನೋಡಿ ಮತ್ತೆ ಹಾಕ್ಕೊಳಕ್ಕೂ ಬರ್ತೈತಿ ಬೆಲ್ಲ. ಅದನ್ನು ಬೆಲ್ಲ ಹಾಕಿ ಕಾಸ ಸ್ವಲ್ಪ ಮಿಜ್ಜಬೇಕು. ಆಮೇಲೆ ಅದನ್ನು ಮತ್ತೊಂದು ಸ್ವಲ್ಪ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೋಬೇಕು. ನಂದು ಇದೊಂದು ಸ್ವಲ್ಪ ಅಂಟು ಬೆಲ್ಲ ಐತಿ, ಲಘು ಕುಡ್ಕೋತೈತಿ. ಒಂದು ಸ್ವಲ್ಪ ಉದುರನ್ ಬೆಲ್ಲ ಇದ್ರೆ ನೀವು ಒಂದಿಟ್ಟು ಪುಡಿ ಮಾಡಿ ಕಾಸ ಅದಕ್ಕೆ ಮತ್ತು ಮಿಕ್ಸಿ ಒಳಗೆ ಭಾಳತನ ಮಾಡಬೇಕು. ಇದನ್ನು ಒಂದು ಮಿಕ್ಸಿ ಮಾಡ್ಕೊಂಡು ಕಾಸ ಹಿಂಗೆ ಅಂಟಂಟು ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಹಾಲು ಹಾಕಿನಿ ನಾನು. ಅಂದ್ರೆ ಇದು ಹೂರ್ನ ಒಂದು ಸ್ವಲ್ಪ ಮಿದುವಾದ್ರೆ ಚಲೋ ಆಗ್ತಾವೆ ಹೋಳಿಗೆ ಅಂತೇಳಿ ಒಂದು ಸ್ವಲ್ಪ ಹಾಕೋಬೇಕು, ಭಾಳ ಹಾಕೋಬಾರ್ದು. ಆಮೇಲೆ ಏಲಕ್ಕಿ ಪುಡಿ ಹಾಕಿ ಕಾಸ ಈ ರೀತಿ ಅವನು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡು ನಾನು ಹೂರ್ಣದ್ದು. ಅಂದ್ರೆ ಕೈಗೆ ಅದು ಎರಡೂ ಕುಡಿ ಮಾಡ್ಕೊಳಕತ್ರ ಕೈ ಅಂಟಂಟು ಆಗ್ತೈತೆ ಅನ್ನೋ ಸಂಬಂಧ ನಾನು ಅದನ್ನು ಹೂರ್ಣದನ್ನು ಸ್ವಲ್ಪ ಲಗುನ ಮಾಡಿ ಇಟ್ಕೊಂಡು. ಆಮೇಲೆ ಇದನ್ನು ಹಿಟ್ಟು ನಾದಿಟ್ಕೊಂಡಿರ್ತವಲ್ಲ, ಇದಕ್ಕೆ ನಾನು ಚಪಾತಿ ಹಿಟ್ಟು ತೊಗೊಂಡನು. ನೀವು ಬೇಕಾದ್ರೆ ಮೈದಾ ಹಿಟ್ಟು ಹಾಕ್ಬೋದು, ಇದು ಚಲೋ ಆಗಿದ್ದು ಹೋಳ್ಗೆ. ಹಿಂಗೆ ಅವನ್ನೆಲ್ಲ ಸಣ್ಣ ಸಣ್ಣ ಲಟ್ಟಿಸೆ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೂರ್ಣ ಹೆಚ್ಚಾದ್ರಂದ್ರೆ ಇದು ತೆವಿಗೆ ಒಂದು ಸ್ವಲ್ಪ ಹತ್ತೈತಿ. ಅದಕ್ಕೆ ಇದನ್ನು ಸಣ್ಣ ಉರಿಯಲ್ಲೇನೆ ಇಟ್ಟು ಬೇಯಿಸ್ಬೇಕು ಇವನು ಹೋಳ್ಗೆ ಯಾವಾಗಿದ್ರು. ಆಮೇಲೆ ಇವನು ಸ್ವಲ್ಪ ಎರಡು ಮೂರು ದಿವ್ಸ ಇಟ್ಕೊಂಡು ತಿನ್ಬೋದು. ಇವನು ಒಮ್ಮೆ ಮಾಡಿಟ್ಕೊಂಡು ಒಂದು ನಾಲ್ಕು ದಿವ್ಸ ಮಟಾನು ತಿನ್ನಕ್ಕೆ ನಡಿತೈತಿ. ನಾವೆಲ್ಲಾರ ಊರಿಗೆ ಅದು ಏನಾರ ಹಿಂಗೆ ಮಾಡಿ ಕಟ್ಕೊಂಡು ಹೋಗ್ಬೇಕು ಅನ್ನೋಂಗಿದ್ರೂ ಮಾಡಿ ನಡಿತಾವೆ ಇವೆಲ್ಲ ಹೋಳ್ಗೆ. ಸಜ್ಕದ ಹೋಳ್ಗೆ ಅದು ಒಂದು ಒಂದು ಎರಡು ಮೂರು ದಿವ್ಸ ಅಷ್ಟೇ ಇರ್ತಾವೆ. ಇವು ಒಂದು ವಾರ ಹದಿನೈದು ದಿವ್ಸದ ಗಂಟ್ಲೇನು ಏನೂ ಆಗಂಗಿಲ್ಲ, ಇವು ಚಲೋ ಇರ್ತಾವೆ ಇವು ಹೋಳ್ಗೆ. ಮತ್ತು ನಾನು ನೈವೇದ್ಯಕ್ಕೆ ಬದ್ನಿಕಾಯಿ ಪಲ್ಯ ಸಾವಿ ಅಕ್ಕಿ ಅನ್ನ ಮಾಡ್ಕೊಂಡೀನಿ. ನಾ ಅಂದ್ರೆ ಅನ್ನ ಉಣ್ಣಂಗಿಲ್ಲ, ಅದಕ್ಕೆ ಮತ್ತು ಕೇಡಾಗ್ತೈತಿ ಅಂತ ಕಾಸ ಸಾವಿ ಅಕ್ಕಿ ಅನ್ನ ಮಾಡ್ಕೊಂಡು ಕಾಸ ಹಪ್ಪಳ ಕರದಿಟ್ಕೊಂಡು ಬದ್ನಿಕಾಯಿ ಪಲ್ಯ ಅನ್ನ ಹಾಲು ಹೋಳ್ಗೆ, ತುಪ್ಪ ಈ ರೀತಿ ನೈವೇದ್ಯ ಮಾಡೀನಿ. ನಮ್ಮ ಮನೆಯಲ್ಲಿ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ನಾನು ಈ ರೀತಿ ಎಲ್ಲ ಆಚರಿಸೀನಿ. ನನ್ನ ಪೂಜಾ ಮತ್ತು ಅಡುಗೆ ನಿಮಗೆಲ್ಲರಿಗೂ ಇಷ್ಟ ಆಗತ್ತೈತೆ ಅಂತ ತಿಳ್ಕೊಂಡನು. ನೀವೆಲ್ಲರೂ ಹೆಂಗೆ ಪೂಜೆ ಮಾಡಿರಿ, ನೈವೇದ್ಯಕ್ಕೆ ಏನು ಮಾಡಿರಿ, ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ರಿ. ನನ್ನ ಪೂಜಾ ವಿಡಿಯೋ ಮತ್ತು ಎಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನೀವು ಏನಾರ ನನಗೆ ಪೂಜಾ ವಿಡಿಯೋದೊಳಗೆ, ಅಡುಗೆ ವಿಡಿಯೋದೊಳಗೆ ನಿಮ್ಗೆ ಏನಾರ ತಿದ್ದುಪಡಿ ಮಾಡ್ಬೇಕನ್ನೋದಿದ್ರೆ ನನ್ನ ಮೆಸೇಜ್ ಮೂಲಕ ಹೇಳ್ರಿ, ನಾನು ತಿಳ್ಕೊತೇನೆ. ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.